ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ 9 ದಿನ ಧನುರ್ಮಾಸ ಪೂಜೆ ಮಾಡೋಣ ಅಂತ ಬೆಳಗ್ಗೆ ಬೇಗನೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡಿಸಿ ದೇವ್ರ ಪೂಜೆ ಮಾಡಿದೆ. ಅಷ್ಟರಲ್ಲಾಗಲೇ 6 ಗಂಟೆ ಆಗಿತ್ತು. 6 ಗಂಟೆಗೆನೆಲ್ಲ ನಮ್ಮ ಮನೆಗೆ ಕರೆಂಟ್ ಹೋಗುತ್ತೆ. ಕರೆಂಟ್ ಹೋಗಿರೋದ್ರಿಂದ ಈ ದೇವ್ರ ಮನೆ ವೀಡಿಯೋ ಅಷ್ಟು ಕ್ಲಿಯರಾಗಿ ಕ್ಲಾರಿಟಿ ಬಂದಿಲ್ಲ. ಕಾಫಿ ಮಾಡಿ ಬೇಗನೆ ತಿಂಡಿ ಮಾಡಿ ಅಷ್ಟರಲ್ಲಿ 7:30 ಆಗಿತ್ತು. ನೋಡಿ, ಇದು ನಮ್ಮ ಮನೆ ಹೊರಗಿನ ವಾತಾವರಣ. 7:30 ಆದ್ರೂ ತುಂಬ ಮಂಜು ಬಿದ್ದಿತ್ತು, ತುಂಬ ಚಳಿ ಇತ್ತು. ಇವತ್ತು ಹಾಸನ್ಗೆ ಹೋಗಬೇಕಿತ್ತು, ಅದಕ್ಕೆ ಬೇಗ ತಿಂಡಿ ಮಾಡಿ ಮಗಳನ್ನ ಸ್ಕೂಲಿಗೆ ಹೊರಡಿಸಿ ತಿಂಡಿ ತಿನ್ನಿಸಿ ಕಳಿಸ್ದೆ. ಆಮೇಲೆ ನಾನು ತಿಂಡಿ ತಿಂದು ಬೇಗ ಹೊರಟೆ. ನಮ್ಮ ಮನೆಯವರು ಆ ಬೈಕಲ್ಲಿ ನಿಟ್ಟೂರಿಗೆ ಬಿಟ್ಟರು. ಅಲ್ಲಿಂದ ಬಸ್ಗೆ ನಾನು ಹಾಸನ್ಗೆ ಬಂದೆ. ಜಿಲ್ಲಾ ಸಂಪನ್ಮೂಲ ಕೇಂದ್ರ MG road Hassan. ಇಲ್ಲಿ ನಲ್ಜಲ್ ಮಿತ್ರ ತರಬೇತಿ ಪಡೆದವ್ರಿಗೆಲ್ಲ ಸರ್ಟಿಫಿಕೇಟು ಮತ್ತು ಟೂಲ್ ಕಿಟ್ ವಿತರಿಸೋ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ರು. ಹಾಗಾಗಿ ನಾನು ಹಾಸನಿಗೆ ಬಂದೆ. ನೋಡಿ, ಇಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇರೋದು ರತ್ನಂ ಸಿಲ್ಕ್ಸ್ ಎದುರುಗಡೆ ರೋಡಲ್ಲಿ ವುಮೆನ್ಸ್ ಕಾಲೇಜ್ ಇದೆಯಲ್ಲ, ಆ ರೋಡಲ್ಲಿ ನಡ್ಕೊಂಡು ಈ ಫಂಕ್ಷನ್ ಹಾಲಿಗೆ ಬಂದೆ. ನಾನು ಬರೋ ಅಷ್ಟರೊಳಗಡೆ ಆಗಲೇ ತುಂಬ ಜನ ಎಲ್ಲರೂ ಬಂದಿದ್ದರು. ನಾನು ವೀಡಿಯೋ ಮಾಡ್ತಾ ಇದ್ದೆ. ವೀಡಿಯೋ ಮಾಡೋದು ನೋಡಿ ಇವರೆಲ್ಲ ಆಯ್ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ರಿಗೂ ಆಯ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಆಯ್ ಮಾಡಿದ್ರು. ಆಮೇಲೆ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಈ ಫಂಕ್ಷನಲ್ಲಿ ಅರಕಲಗೂಡು ತಾಲೂಕು ಮತ್ತು ಹಾಸನ ತಾಲೂಕು ಎರಡು ತಾಲೂಕಿನವ್ರನ್ನೂ ಒಟ್ಟಿಗೆ ಕಿಟ್ ಕೊಡೋ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಆಮೇಲೆ ಬೇಗನೆ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ನೋಡಿ, ದೀಪ ಬೆಳಗೋ ಮುಖಾಂತರ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ಈ ಕಡೆ ಲಾಸ್ಟಲ್ಲಿ ಇರೋರು ವಿಜಯಲಕ್ಷ್ಮಿ ಮೇಡಮ್ ಅಂತ, ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಹಾಸನ. ಅವ್ರ ಪಕ್ಕದಲ್ಲೇ ಆ ಕಡೆ ಇರೋರು ಚಂದ್ರಮೌಳಿ ಸರ್ ಅಂತ, ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕರು. ಮಧ್ಯೆ ಇರೋರು ಪೂರ್ಣಿಮಾ ಮೇಡಮ್ ಅಂತ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರು ಇವರು. ಅವ್ರ ಪಕ್ಕದಲ್ಲಿ ಆ ಕಡೆ ಕೂತಿದ್ದಾರಲ್ಲ ಅವರು ಸುನೀತಾ ಅಂತ, ಸುನೀತಾ ಮೇಡಮು, ಜಿಲ್ಲಾ ಪಂಚಾಯತ್ ಹಾಸನ ಉಪಯೋಜನಾ ನಿರ್ದೇಶಕರು ಇವರು. ಎಲ್ಲರೂ 3-3 ನಿಮಿಷ ಭಾಷಣ ಮಾಡಿದ್ರು. ನೋಡಿ, ಪೂರ್ಣಿಮಾ ಮೇಡಮು ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಇದ್ದರು, ಆದರೆ ಪ್ಲಂಬಿಂಗ್ ಕೆಲಸದಲ್ಲಿ ಮಹಿಳೆಯರು ಇರಲಿಲ್ಲ. ಅದನ್ನು ಸರ್ಕಾರ ಗುರುತಿಸಿ ಮಹಿಳೆಯರನ್ನ ಆಯ್ಕೆ ಮಾಡಿ ನಿಮಗೆಲ್ಲ ತರಬೇತಿ ನೀಡಿದ್ದಾರೆ ಎಂದು ಹೇಳಿದರು. ಭಾಷಣ ಎಲ್ಲ ಮುಗಿದ ಮೇಲೆ ಎಲ್ರಿಗೂ ಈ ಟೂಲ್ ಕಿಟ್ಟು ಮತ್ತು ಸರ್ಟಿಫಿಕೇಟ್ನ ಕೊಟ್ಟರು. ಎಲ್ಲರಿಗೂ ಸರ್ಟಿಫಿಕೇಟ್ ಕೊಟ್ಟು ಮುಗಿಸೋವಷ್ಟರೊಳಗಡೆ 1 ಗಂಟೆ ಆಗಿತ್ತು. 1 ಗಂಟೆಗೆಲ್ಲ ಫಂಕ್ಷನ್ ಎಲ್ಲ ಮುಗ್ದೋಯ್ತು. ಟೂಲ್ ಕಿಟ್ಟು ತುಂಬಾ ತೂಕ ಇತ್ತು. ಅದನ್ನು ಬಸ್ಸಲ್ಲಿ ಇಟ್ಕೊಂಬರೋಷ್ಟೊತ್ತಿಗೆ ಸಾಕಾಗೋಯ್ತು ನಡ್ಕೊಂಡು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಬಸ್ಸಿಗೆ ಬಂದು ಮನೆಗೆ ಬರೋಷ್ಟರೊಳಗಡೆ 3 ಗಂಟೆ ಆಗಿತ್ತು. ಹೊಟ್ಟೆ ತುಂಬ ಹಸ್ತಿತ್ತು.
ಹೊಟ್ಟೆ ಹಸಿದ್ರೂ ಪರವಾಗಿಲ್ಲ, ಈ ಬಾಕ್ಸಲ್ಲಿ ಏನಿದೆ ನೋಡಬೇಕು, ಯಾಕೆಂದರೆ ಅಷ್ಟು ತೂಕ ಇತ್ತಲ್ಲ, ಏನಿರ್ಬೋದು ನೋಡೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದ ತಕ್ಷಣ ಫಸ್ಟು ಬಾಕ್ಸ್ ಓಪನ್ ಮಾಡಿದೆ. ಅದು ಬಾಕ್ಸ್ ಓಪನ್ ಮಾಡೋದು ತುಂಬ ಟೈಮ್ ಹಿಡೀತು ಸ್ವಲ್ಪ, ಆದರೂ ಓಪನ್ ಮಾಡಿ ಒಂದು ನಿಧಾನಕ್ಕೆ ತೆಗೆದು ಎಲ್ಲ ನೋಡಿದೆ, ತುಂಬ ಖುಷಿ ಆಯಿತು. ಅದರಲ್ಲೆಲ್ಲ ಈ ಪ್ಲಮ್ಮಿಂಗ್ ಕೆಲಸಕ್ಕೆ ಏನೇನು ಬೇಕೋ ಆ ಐಟಮ್ನೆಲ್ಲ ಇಟ್ಟಿದ್ದರು. ಸ್ಪ್ಯಾನರ್ ಸೆಟ್ಟು, ಆಮೀಟರು, ಸ್ಕ್ರೂ ಡ್ರೈವರು ಎಲ್ಲ ಇಟ್ಟಿದ್ದರು. ನಾನು ಒಂದೊಂದಾಗಿ ಎಲ್ಲವನ್ನೂ ಎತ್ತಿ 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 ಹೊರಗಿಟ್ಟು ನೋಡಿ, ಈ ಥರ ಇತ್ತು ಆ ಬಾಕ್ಸ್ ಒಳಗಡೆ. ಇದೆಲ್ಲ ಸ್ಪ್ಯಾನರ್ ಸೆಟ್ಟು, ಆಮೇಲೆ ಆಮೀಟರು, ರಿಂಚು, ಸ್ಪ್ಯಾನರು, ಕಟ್ಟಿಂಗ್ ಪ್ಲೇಯರು, ಸುತ್ತಿಗೆ, ಆಕ್ಸರ್ ಬ್ಲೇಡು, ಇನ್ನೂ ತುಂಬ ವಸ್ತುಗಳೆಲ್ಲ ಇಟ್ಟಿದ್ದರು. ಎಲ್ಲ ನೋಡಿ ತುಂಬ ಖುಷಿ ಆಯಿತು. ನೋಡಿ, ಇದು ಸ್ಪ್ಯಾನರ್ ಸೆಟ್ಟು. ಪ್ರತಿಯೊಂದು ಸೈಜಿಂದು ಸ್ಪ್ಯಾನರ್ ಸೆಟ್ ಕೊಟ್ಟಿದ್ದರು. ಆಮೇಲೆ ರಿಂಚಸ್ಸು, ಆಕ್ಸರ್ ಬ್ಲೇಡು, ಇನ್ನೂ ಒಂದು ಕೆಲವೊಂದು ವಸ್ತುಗಳೆಲ್ಲ ನನಗೆ ಹೆಸರು ಗೊತ್ತಾಗಲಿಲ್ಲ. ಇವನ್ನೆಲ್ಲ ನೋಡಿ ಒಂದೊಂದಾಗೆ ನೋಡಿ ಮತ್ತೆ ಎಲ್ಲನೂ ಒಂದೊಂದಾಗೆ ನೀಟಾಗಿ ಜೋಡಿಸಿ ಇಟ್ಟು ಊಟ ಮಾಡಿದೆ. ತುಂಬ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ನನ್ನ ಮಗಳು ನೋಡಿ ಖುಷಿಪಟ್ಟು, ಇದು ಇಷ್ಟೊಂದು ತೂಕ ಇದೆ, ಹೆಂಗೆ ಎತ್ಕೊಂಡು ಹೋಗ್ತೀಯಮ್ಮ ಅಂತ ಎತ್ಕೊಂಡು ನೋಡ್ತಾ ನೋಡ್ತಾ ಹಂಗಂತ ಹೇಳ್ತಾ ಇದ್ಲು. ತುಂಬಾ ಖುಷಿ ಆಯಿತು ನನಗೆ. ಇನ್ನು ನಮಗೆ ಯೂನಿಫಾರ್ಮು ಮತ್ತು ಆರ್ಡ್ರ್ ಕಾಪಿ ನೆಕ್ಸ್ಟ್ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ.